ನಮ್ಮ ದೇಸಿ ತಳಿಯ ಹಸುಗಳಿಗೆ ಉಚಿತ ಒಂದು ಲೋಡ್ ರಾಗಿ ಹುಲ್ಲಿನ ವಿತರಣೆ ಮೆಚ್ಚುಗೆ ಸೇವೆ ಎಂದು ಕಾಲುವೆಹಳ್ಳಿಯ ಶ್ರೀ ಆಂಜನೇಯ ಸ್ವಾಮಿ ಭಜನಾ ಮಂಡಳಿಯ ಕಲಾವಿದ ಬೋರಣ್ಣ ತಿಳಿಸಿದ್ದಾರೆ. ಚಳ್ಳಕೆರೆ ತಾಲೂಕಿನ ಕಾಲುವೆಹಳ್ಳಿಯ ಗೋಪಾಲಕಿ ಪಾರ್ವತಮ್ಮ ಸಾಕುತ್ತಿರುವ ದೇಸಿ ತಳಿಯ ಹಸುಗಳಿಗೆ ಚಿತ್ರದುರ್ಗದ ಸಮಾಜ ಸೇವಕರಾದ ಶ್ರೀಮತಿ ಶಿಲ್ಪಾ ರಮೇಶ್ ಮತ್ತು ಆಶಾ ಅನೂಪ್ ಅವರ ಉದಾರ ಆರ್ಥಿಕ ನೆರವಿನಿಂದ ಒಂದು ಲೋಡ್ ರಾಗಿ ಹುಲ್ಲನ್ನ ವಿತರಿಸುವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಸಮಾಜ ಸೇವಕ ಯತೀಶ್ ಎಂ ಸಿದ್ದಾಪುರ ಮಾತನಾಡಿದರು.
ಯಾವುದೇ ಥರದ ದುಷ್ಟ ಶಕ್ತಿಗಳು ಮನೆಯಲ್ಲಿ ಪ್ರವೇಶ ಪಡ್ಕೊಂಡೇ ಇರಲಿ ಅಂತ, ಸಾತ್ವಿಕ ಶಕ್ತಿ ಚಿಮ್ಲಿ ಅಂತ ಆ ಒಂದು ವಿಶೇಷ ಭಾವನೆಯಿಂದ ನಮ್ಮ ಭಾರತೀಯ ಸನಾತನ ಪರಂಪರೆಯಲ್ಲಿ ಗೋವಿಗೆ ಬಹಳ ಮಹತ್ವ ಕೊಟ್ಟಾಗಿದೆ. ವಿಶೇಷವಾಗಿ ಆ ಗೋಗಂಜಿರ್ಬೋದು ಅಥವಾ ಸಗಣಿಗಿರ್ಬೋದು, ಸಗಣಿಯಿಂದ ಮಾಡುವಂಥ ವಿಭೂತಿ ಇರ್ಬೋದು, ಇನ್ನು ಹಲವಾರು ಸಾವಯವ ಪದಾರ್ಥಗಳು ಮನುಷ್ಯನ ದೇಹಕ್ಕೆ, ಜೀವನ ಶೈಲಿಗೆ ತುಂಬ ಸಹಾಯವನ್ನು ಮಾಡ್ತವೆ. ಹಾಗಾಗಿ ಅಂತಹ ದೇಶಿ ತಳಿಗಳನ್ನು ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಕಾಲ್ವೆಹಳ್ಳಿಯ ಪಾರ್ವತಮ್ಮನವರ ಆ ಪಾತ್ರ ಬಹಳ ಮಹತ್ವದಂತ ಹೇಳ್ಬೋದು. ಇಂಥ ಒಂದು ಸೇವೆಗೆ ನನಗೆ ಅವಕಾಶ ಮಾಡಿಕೊಟ್ಟಂತಹ ಶ್ರೀಮತಿ ಶಿಲ್ಪಾ ರಮೇಶ್ ಮತ್ತು ಆಶಾ ಅನೂಪ್ ಅವರನ್ನು ಈ ಸಂದರ್ಭದಲ್ಲಿ ನೆನೆಸ್ತೇನೆ. ಅವರು ಈ ಹುಲ್ಲನ್ನು ಒಂದು ಟ್ಯಾಕ್ಟ್ರಿ ಲೋಡ್ ಹುಲ್ಲನ್ನು ತಗೊಂಡ್ಲಿಕ್ಕೆ ಉದಾರ ಸಹಾಯವನ್ನು ಮಾಡಿದ್ದಾರೆ. ಇವತ್ತು ಅವರ ಪಾರ್ವತಮ್ಮ ಸಮ್ಮುಖದಲ್ಲಿ
ಈ ಸಂದರ್ಭದಲ್ಲಿ ಒಂದು ಲೋಡ್ ರಾಗಿ ಹುಲ್ಲನ್ನ ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ಪಾರ್ವತಮ್ಮ, ಮಹೇಶ್ವರಿ, ಜ್ಯೋತಿ, ಸುಧಾ ಪ್ರಹ್ಲಾದ್, ಪದ್ಮಾ ನಾಗರಾಜ್, ನಾಗಶ್ರೀ, ಅರುಣಾ ಸುಬ್ಬರಾಜ್, ವಿದ್ಯಾ, ಮೀರಾ ರಮೇಶ್, ಸುಜಾತ, ಚಂದ್ರಕಲಾ, ಅನಿತಾ, ಸೌರಭಿ, ಮಲ್ಲಿಕಾರ್ಜುನ, ಬ್ರಹ್ಮ ಸೇರಿದಂತೆ ಗ್ರಾಮಸ್ಥರು ಉಪಸ್ಥಿತರಿದ್ದರು. News number 4.